Hello ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಚೋಟು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ಒಂದು ಶಾರ್ಟ್ ವಿಡಿಯೋ ಥರ ಮಾಡಿದ್ದೀನಿ ನೋಡಿ. ಇವಾಗ ಮನೆ ಮುಂದೆ ಓನರ್ದು ಒಂದು ಗಾಡಿ ನಿಲ್ಲಿಸಿದ್ದಾರೆ, ವ್ಯಾನು. ಅದ್ರ ಮೇಲೆ ಹತ್ತಿ ಕುತ್ಕೊಂಡವನೆ. ಬಾರೋ ಅಂದರೂ ಬರಲ್ಲ. ನಾನು ಆ ಕಡೆ ಹೋಗಿ ಕರೆದ್ರು ಬರ್ತಾಯಿಲ್ಲ, ಈ ಕಡೆ ಹೋಗಿ ಕರೆದ್ರು ಬರ್ತಾಯಿಲ್ಲ. ಅಷ್ಟು ತೀಟೆ ಮಾಡ್ತಾನೆ. ನಿಮ್ಮನೇಲೂ ಹಿಂಗೇನಾ ಮಕ್ಳುಗಳು? ಆಮೇಲೆ ಯಾವುದಾದ್ರೂ ವೀಡಿಯೋಸ್ ನೋಡಿದ್ರೆ ದಯಮಾಡಿ ಕಮೆಂಟ್ ಹಾಕಿ. ಆಮೇಲೆ ವೀಡಿಯೋಸ್ ನೋಡಿದ್ಮೇಲೆ ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಸಿಕ್ಕಾಪಟ್ಟೆ ತೀಟೆ, ಅಯ್ಯೋ ಏನಕ್ಕೆ ಕೇಳ್ತೀರ ಅವ್ನ ಕತೆನ. ಬಾರೋ ಮನೆ ಒಳಗಡೆ ಹೋಗೋಣ ಅಂತ ಅಂದರೆ ಬರಲ್ಲ ನಾನು ಅಂತಾನೆ. ಆಮೇಲೆ ಈ ಈ ಅಂತ ಇರ್ತಾನೆ ಯಾವಾಗ ನೋಡಿದ್ರು. ಬಾ ಚೋಟು ಮನೆಗೆ ಹೋಗೋಣ, ಏಕ್ ಮಗನೇ ಹಿಂಗೆ ಮಾಡ್ತೀಯ ನೀನು ಅಂತ ಅಂದರೆ ಹೇಳಿದ ಮಾತೇ ಕೇಳಲ್ಲ. ನೋಡಿ ವ್ಯಾನ್ ಮೇಲೆಲ್ಲ ಹತ್ತುತ್ತವನೆ. ಮತ್ತು ಇನ್ನೊಂದು ಸ್ಕ್ರ್ಯಾಚಸ್ ಆಗಬಾರ್ದು ವ್ಯಾನು, ಓನರ್ ಗಾಡಿಗಳು. ಹೇಳಿದ ಮಾತನ್ನ ಒಂಚೂರು ಕೇಳಲ್ಲ. ಎಲ್ಲಿ ಗಂಟ ಹತ್ತಿದ್ದಾನೆ ನೋಡಿ. ನಿನ್ನ ಮಗ ಏನು ಮಾಡ್ತಾನೆ ಪೂಜಾ ಅವರೇ ಬೆಳಗಿಂದ ಸಂಜೆವರೆಗೂ? ಅವನ್ನ ಯಾವ ಥರ ಮೇಂಟೈನ್ ಮಾಡ್ತೀರಾ ಅಂತೀರಲ್ಲ ನೋಡಿ. ಬಿಸಿಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ಅವ್ನ ಹಿಂದೆನೇ ಕಾವಲು ಕಾಯ್ತಾ ಇರ್ಬೇಕು ಯಾವಾಗ ನೋಡಿದ್ರು. ಅವ್ನು ಒಂದು ನಿಮಿಷ ಕೂಡ ಮನೆ ಒಳಗಡೆ ನಿಲ್ಲಲ್ಲ. ಹೇಗೆ ಅಂತ ಅಂದರೆ ಒಳ್ಳೆ ಹಾವು ಥರ ಅನ್ಕೊಳ್ಳಿ, ಒಂದು ನಿಮಿಷನೂ ಒಳಗಡೆ ನಿಲ್ಲಲ್ಲ. ಯಾವಾಗ ನೋಡಿದ್ರು ಈಚೆ ಸುತ್ತಾನೆ ಇರಬೇಕು. ಬೀದಿ ಬಸ್ ಒಂಥರ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿಗೆ ಸುತ್ತಾ ಇರಬೇಕು. ಮಕ್ಕಳನ್ ಮೇಲೆ ತೀಟೆ ಮಾಡೇ ಮಾಡ್ತಾರೆ, ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡೋದೇ ಅಲ್ವಾ, ಅದೇ ಲೈಫ್ ಅಂತ ಹೇಳ್ತಾರೆ ದೊಡ್ಡವರು. ನೋಡಿ ಅವ್ನು ಬಾರೋ ಕೆಳಗೆ ಇಳಿಯೋ ಅಂತ ಅಂದರೆ ಇಳಿತಾನೆ ಇಲ್ಲ. ಎಷ್ಟು ಹೇಳಿದ್ರು ಹೇಳಿದ ಮಾತೇ ಕೇಳ್ತಾ ಇಲ್ಲ. ನೋಡಿ ಈ ಥರ ಎಲ್ಲ ಅವ್ನ ಮೇಲೆಲ್ಲ ಹತ್ಕೊಂಡು ಗ್ಲಾಸ್ ಮೇಲೆಲ್ಲ ಮಲ್ಕೊಂಡು ಸಿಕ್ಕಾಪಟ್ಟೆ ತೀಟೆ ಮಾಡ್ತಾಯಿದ್ದ. ನಾನು ಹೇಳೋವಷ್ಟು ಹೇಳ್ದೆ, ಬಟ್ ಅವನು ಕಡೆಗೂ ಬರಲಿಲ್ಲ. ಅಷ್ಟರೊಳಗೆ ಅವ್ರ ಪಪ್ಪ ಬಂದರು. ಜಾಕ್ ಫ್ರೂಟ್ಸ್ ಅಂದರೆ ಏನು ಹಳಸಿನ ತೊಗೊಂಬಂದಿದ್ರು, ಅದನ್ನು ತಿಂದೆ. ತಿಂದಾಯಿತು. ತುಂಬ ಚೆನ್ನಾಗಿತ್ತು ಹಣ್ಣು, ಸಿಹಿಯಾಗಿತ್ತು. ಓನರ್ ಮನೆಯಿಂದ ಕೊಟ್ಟು ಕಳಿಸಿದ್ರಂತೆ, ಹಂಗಾಗಿ ಅವ್ರು ತೊಗೊಂಬಂದಿದ್ರು. ಸರಿ ತುಂಬಾ ಟೇಸ್ಟಿ ಆಗಿದೆಯಲ್ಲ ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ಜಸ್ಟ್ ಒಂದು ಎರಡು ತಿಂತೀನಿ ಅಷ್ಟೇ. ಇದು ನಾರಿನಂಶ ಜಾಸ್ತಿ ಇರೋದ್ರಿಂದ ಹೆಚ್ಚಾಗಿ ತಿನ್ನಲ್ಲ, ನನಗೆ ಹೊಟ್ಟೆ ನೋವು ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಒಂದು ಎರಡೇನೋ ತಿಂದೆ. ಇನ್ನು ಮಿಕ್ಕಿದ್ನ ಇಲ್ಲೇ ನಮ್ಮ ಮನೆ ಹತ್ರ ಯಾರೋ ಇದ್ದಾರೆ, ಅವ್ರಿಗೆ ಕೊಟ್ಬಿಟ್ಟೆ, ತಿನ್ಕೊಳ್ಳಿ ಅಂಕಲ್ ಅಂತ ಹೇಳ್ಬಿಟ್ಟು. ಚೆನ್ನಾಗಿತ್ತು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಹಣ್ಣು. ನಾನು ಇಷ್ಟೇ ಎರಡೇ ತಿಂದಿದ್ದು, ಅದ್ರ ಮೇಲೆ ನಾನು ತಿನ್ನೋಕ್ಕೆ ಹೋಗಲಿಲ್ಲ. ನೋಡಿ ಅದಾದಮೇಲೆ ತಿಂದಾಯಿತು. ತಿಂದಾದಮೇಲೆ ಮನೆ ಒಳಗಡೆ ಬಂದ್ವಿ. ನೋಡಿ ಮನೆ ಒಳಗಡೆ ಮಲ್ಕೊಂಡು ಇವಾಗ್ಲೂ ಇಲ್ಲೂ ತೀಟೆ ಮಾಡ್ತಾವನೆ ನೋಡಿ. ಹೇಳಿದ ಮಾತನ್ನ ಒಂಚೂರು ಕೇಳಲ್ಲ. ಆಮೇಲೆ ಸಿಕ್ಕಾಪಟ್ಟೆ ತೀಟೆ. ಅಯ್ಯೋ ಏನಕ್ಕೆ ಅಮ್ಮ ಹೇಳ್ತಾಳೆ ಅನ್ನೋದೇ ಕೇಳಲ್ಲ. ಯಾವಾಗ ನೋಡಿದ್ರು ತೀಟೆ ತೀಟೆ ತೀಟೆ. ಆಮೇಲೆ ಜಾಡಿಸಿ ಜಾಡಿಸಿ ಒದಿತಾನೆ ಇರ್ತಾನೆ ಕಾಲಲ್ಲಿ. ಏನಕ್ಕೆ ಹಂಗೆ ಮಾಡ್ತಾನೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಮತ್ತು ಅದಾದಮೇಲೆ ಚೋಟುಗೆ ಚಾಕ್ಲೇಟ್ ತಂದು ಕೊಟ್ಟಿದ್ರು ಅಲ್ವಾ ಸರ್ರು, ಅದನ್ನು ಓಪನೇ ಮಾಡಿರಲಿಲ್ಲ, ಹಾಗೇ ಇತ್ತು. ಚೋಟುಗೆ ಚಾಕ್ಲೇಟೆಲ್ಲ ಇವಾಗಲೇ ಕೊಟ್ಟರೆ ಹಲ್ಲುಗಳು ಉಳುಕ ಆಗ್ತವೆ, ಮತ್ತು ಇವಾಗ ಬೆಳೀತಾ ಇರೋ ಮಕ್ಕಳಿಗೆ ಚಾಕ್ಲೇಟ್ ತಿನ್ಸೋದ್ರಿಂದ ಹಲ್ಲೆಲ್ಲ ಉಳುಕ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಕೊಟ್ಟೇ ಇರಲಿಲ್ಲ ಅವನಿಗೆ. ಇನ್ನೊಂದು ಏನಪ್ಪ ಅಂದರೆ ಅದರಲ್ಲಿ ಡ್ರೈ ಫ್ರೂಟ್ಸ್ ಮಿಕ್ಸ್ ಇತ್ತು, ಬಾದಾಮ್ ಮತ್ತು ದ್ರಾಕ್ಷಿ ಮಿಕ್ಸ್ ಇದ್ದಿದ್ದರಿಂದ ಅವ್ನಿಗಿನ್ನ ಹಲ್ಲು ಅಷ್ಟಾಗಿ ಬಂದಿಲ್ಲ, ಆರೇ ಆರು ಹಲ್ಲು ಬಂದೈತೆ. ಅವನಿಗೆ ಕೊಟ್ಬಿಟ್ರೆ ಅವನು ಅಷ್ಟೇ, ಆಮೇಲೆ ತಿನ್ನೋಕ್ಕಾಗದೆ ಎಲ್ಲ ವಾಮಿಟ್ ಮಾಡ್ಕೊಬಿಡ್ತಾನೆ. ನಾವೊಂದು ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಅನ್ನಿಸ್ತು ಅಮೂಲ್ದಿದ್ದು, ಬಟ್ ನನಗೇನೋ ಓಕೆ ಓಕೆ ಅನ್ನಿಸ್ತು. ಒಂಥರ ಕಸರೆ ಕಸರೆ ಇತ್ತು ಚಾಕ್ಲೇಟು. ಗಾಯ್ಸ್, ಏನು ಗೊತ್ತಾ, ನಾನು ಚೋಟು ಈಚೆಗಡೆ ಟಾರ್ಪಲ್ ಕಟ್ಕೊಂಡು ಮನೆ ಮಾಡ್ಕೊಂಡು ಮಲಗಿದ್ದೀವಿ. ಇವನು ಎಷ್ಟು ತೀಟ ಮಾಡ್ತವನೆ ಅಂದರೆ, ಆ ನೋಡಿ ಇಲ್ಲಿ ಕಿರ್ತಿ ಕಿರ್ತಿ ನೋಡಿ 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 ಇವನು ತೀಟನ, ಹಾಂ ಎಷ್ಟು ತೀಟೆ ಮಾಡ್ತಾನೆ ಅಂತ. ಹಾಯ್ ಹೇಳು, ಹಾಯ್. ದೊಡ್ಡ ತೀಟೆ ರಾಯ ಅಂತಲೇ ಹೇಳ್ಬೋದು ಅವನಂತೂ. ಏ ಏ ಏ ಏ ಏ ಆ ಮನೆ ಒಳಗಡೆ ಮಲ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಈಗ ರೋಡ್ ಸೈಡಲ್ಲಿ ಮಲಗಿಸ್ಕೊತಾನೆ ನೋಡಿ ಇವನು. ಹಾಂ, ಅವೇನೋ ತೀಟೆ ನೋಡಿ ಹೊಡಿತೀನಿ ಇವಾಗ ತೀಟ್ರಾಯ. ಬೆಳಗಿಂದ ಸಂಜೆವರೆಗೂ ಅಂತೀರಲ್ಲ, ಅವನು ಎಷ್ಟು ತೀಟೆ ಮಾಡ್ತಾನೆ ಅಂದರೆ ಎಕ್ಸ್ಪೆಕ್ಟೇಷನು ಮಾಡೋಕ್ಕಾಗಲ್ಲ. ನೋಡಿ ನೋಡಿ ನೋಡಿ, ಚಡಿ ಹಾಕಿಲ್ಲ, ಥೂ ಕೊಲ್ಕ ಥೂ ಕೊಲ್ಕ ಕಲ್ಕ. ನೋಡಿ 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 ನೋಡು ನೋಡು ನೋಡು. ಆ ವೇದಮ್ಮ. ಅದಾದಮೇಲೆ ಈವ್ನಿಂಗ್ ನಾನು ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ಎರಡು ಜಡೆ ಹಾಕಿದ್ದೆ. ಇನ್ನೊಂದು ಸ್ವಲ್ಪ ದಿನ ಹೋದರೆ ಅವನಿಗೂ ಮುಡಿ ಕೊಟ್ಬಿಡ್ತೀವಿ, ಆಮೇಲೆ ಗುಂಡಾಗೋಗ್ಬಿಡ್ತಾನೆ. ಆಮೇಲೆ ನಮಗೂ ಕೂಡ ಒಂದೇ ಬೇಬಿ ಸಾಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಹಂಗಾಗಿ ಏನಕ್ಕಂತ ಅಂದರೆ ಜಡೆ ಹಾಕಿ ನೋಡಿದೆ ಯಾವ ಥರ ಕಾಣ್ತದೆ ಅಂತ, ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ನಿಮ್ಗೆ ಯಾವ ಥರ ಕಾಣ್ತಾ ಇದ್ದ ಅವನು ಅಂತ ಹೇಳ್ಬಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೊಂದೊಂದು ಸತಿ ಅನಿಸುತ್ತೆ, ಇವ್ನು ಗಂಡು ಮಗ ಆವಾಗ ಬದಲು ಹೆಣ್ಮಗ ಆದರೂ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಒಂಥರ ತುಂಬ ಕ್ಯೂಟ್ನೆಸ್ ಇದೆ. ಆಮೇಲೆ ಡಿಂಪಲ್ ಬೇರೆ ಬೀಳುತ್ತೆ ಎರಡು ಕಡೆನೂ ಅವನಿಗೆ. ನೋಡೋಕ್ಕೆ ಒಂಥರ ಕ್ಯೂಟಿ ಪೈ ಥರ ಕಾಣ್ತಾ ಇರ್ತಾನೆ. ನನಗಂತೂ ಸಿಕ್ಕಾಪಟ್ಟೆ ಏನು ಹೇಳ್ತಾರೆ, ಮಗ ಅಂತ ಅಂದ್ರೇ ಪ್ರಪಂಚ ಅಂತಲೇ ಅನ್ಕೋಬೋದು. ನನಗಂತೂ ಸೀರಿಯಸ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದ ನೋಡಿ ಫ್ರೆಂಡ್ಸ್. ನೀವೇನಾದರೂ ಮೊದಲೇ ಗಿಡ ಹಾಕೊಂಡಿದ್ರೆ ನೋಡಿ ಬೇಗ ಕಾಯಿ ಬಿಡುತ್ತೆ ತೊಗರಿಕಾಯಿ. ನಮ್ಮ ಮನೇಲಿ ಒಂದು ಸ್ವಲ್ಪ ಸಿಕ್ಕಿದೆ. ಈ ವರ್ಷದ ಮೊದಲನೇ ತೊಗರಿಕಾಯಿ ನಾನೇ ತಿಂತಾ ಇದ್ದೀನಿ ಅಂತ ಅನಿಸುತ್ತೆ. ಸೊ ನಿಮ್ಮ ಮನೇಲಿ ಯಾರ ಮನೇಲಾದರೂ ತೊಗರಿಕಾಯಿ ಗಿಡ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟು ಸಿಕ್ತು ಇವತ್ತು, ಮಳೆ ಬಂದಿದ್ದಾಗ ನಾನು ನೋಡಿದೆ. ಬಿಡಿಸೋಣ, ಎಷ್ಟಿದೆ ನೋಡೋಣ ಕಾಳುಗಳು. ಗಾಯ್ಸ್, ಸುಳ್ದೆ ಇಷ್ಟೇ ಇಷ್ಟಾಗಿದೆ. ಇದಕ್ಕೇನಾದರೂ ಸೊಪ್ಪು ಕಿಪ್ಪು ತೊಗೊಬಂದ್ಬಿಟ್ಟು ಏನಾದರೂ ಮಾಡ್ಬೋದು. ಇದರಲ್ಲಿ ನಾನು ಏನು ಮಾಡ್ತೀನಿ ಅಂತ ವೀಡಿಯೋ ಕೂಡ ಹಾಕ್ತೀನಿ ನೋಡಿ, ಆಯಿತಾ? ನೋಡಿ ಇಷ್ಟೇ ಇಷ್ಟು <laughs> ಸಾಕು, ಇಬ್ಬರೇ ಅಲ್ವಾ?